ಒಂದು ಅವತ್ತು ಸ್ಪಾಟ್ ಡೆತ್ ಆಗಿತ್ತು. ಗೆಟ್ ಒನ್ ಇದೆಲ್ಲ. ಓಕೆ, ಇವಾಗ ನಮ್ಮ ರಸಾಯನ ರೆಡಿಯಾಗಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 11:45. ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮದು ಆಕ್ಸಿಡೆಂಟ್ ಆಗಿತ್ತಲ್ವಾ, ಸೊ ಅದು ಪೊಲೀಸ್ ಕೇಸ್ ಎಲ್ಲಿವರೆಗೂ ಬಂತು, ಏನಾಯಿತು, ಸಿಕ್ಕಿದ್ರಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಒಂದು ರ್ಯಾಂಡಮ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಈಗ ಆಲ್ರೆಡಿ ಗೊತ್ತಿದೆ ನಿಮಗೆ, ಸ್ವಲ್ಪ ಗೊತ್ತಿರ್ಬೋದು, ಇನ್ನು ಸ್ವಲ್ಪ ಗೊತ್ತಿಲ್ಲ ಅಲ್ವಾ? ಏನಪ್ಪ ಅಂದರೆ ಸೆಪ್ಟೆಂಬರ್ 31ನೇ ತಾರೀಕು ನನಗೆ ಆಕ್ಸಿಡೆಂಟ್ ಆಗಿದ್ದು. ಸೆಪ್ಟೆಂಬರ್ 31ನೇ ತಾರೀಕು. ಅದಾದಮೇಲೆ ಆಕ್ಸಿಡೆಂಟ್ ಆದಾಗ ನನಗೆ ಪ್ರಜ್ಞೆ ಇರಲಿಲ್ಲ. ಸೊ ನಾನು ಎಲ್ಲಿ ಆಕ್ಸಿಡೆಂಟ್ ಆಯಿತು ಅಂತ ಸರಿಯಾಗಿ ಇನ್ಫಾರ್ಮೇಷನ್ ಕೊಡೋಕ್ಕಾಗಿರಲಿಲ್ಲ. ನಾನು ಹೇಳಿದ್ದು ಒಂದು ಕಾಲೇಜು, ಅವರು ಅರ್ಥ ಮಾಡ್ಕೊಂಡಿದ್ದು ಇನ್ನೊಂದು ಕಾಲೇಜು. ಯಾಕೆಂದರೆ ಎರಡು ಕಾಲೇಜು ಒಂದೇ ಹೆಸರು ಇದ್ದಿದ್ರಿಂದ ಸೊ ಅವರು ಕನ್ಫ್ಯೂಸ್ ಮಾಡಿಕೊಂಡ್ರು. ಆಮೇಲೆ ಅದಾದಮೇಲೆ ನನಗೆ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಸುಮಾರು ಒಂದು 10 ದಿನ ನನಗೆ ಸರಿಯಾಗಿ ಓಡಾಡೋಕ್ಕೆ ಆಗಿರಲಿಲ್ಲ. ಅದಾದ ನಂತರ 10 ದಿನ ಆದಮೇಲೆ ಹೋದೆ. ಆವಾಗ ಎಲ್ಲಿ ಬಿದ್ದಿದ್ದು ಅಂತ ಎಕ್ಸಾಕ್ಟಾಗಿ ಹೇಳಿದೆ ನಾನು. ಏನಕ್ಕಪ್ಪ ಅಂದರೆ ನಾನು ಹೋಗಿದ್ದ ದಿನನೇ ಅವತ್ತು, ಅಂದರೆ ನಾನು ಬಿದ್ದಿದ್ದ ಜಾಗದಲ್ಲೇ ಒಂದು ಅವತ್ತು ಸ್ಪಾಟ್ ಡೆತ್ ಆಗಿತ್ತು. ಸೇಮ್ ನನ್ನ ಏಜೇ ಇರಬೇಕು ಅನಿಸುತ್ತೆ ಮೇ ಬಿ ಅವರು. ಅಲ್ಲಿ ಒಂದು ಸ್ಪಾಟ್ ಡೆತ್ ಆಗಿತ್ತು. ಹಾಗಾಗಿ ಅವಾಗ ನಾನು ಅದೇ ಟೈಮ್ ನಾನು ಹೋದಾಗ ಹೇಳಿದೆ, ಅಲ್ಲೇ ಸರ್ ನಾನು ಬಿದ್ದಿದ್ದು ಅಂತ. ಅವಾಗ ಅವರಿಗೆ ಗೊತ್ತಾಯಿತು, ಓಕೆ ನಾನು ಅಲ್ಲಿ ಬಿದ್ದಿದ್ದು ಅಂತ ಹೇಳ್ಬಿಟ್ಟು. ಮತ್ತು ಅದಾದಮೇಲೆ ಅಂದರೆ ಇದೆಲ್ಲ ನಡೆಯೋ ಅಷ್ಟರಲ್ಲಿ ಆಲ್ಮೋಸ್ಟ್ 10 ದಿನ ಆಗೋಗಿತ್ತು. ಮತ್ತು 2-3 ದಿನ ಆ ಒಂದು ಕೇಸಲ್ಲಿ ಅವರು ಬ್ಯುಸಿ ಆದರು, ನನಗೆ ಸಿಗಲಿಲ್ಲ ಅವರು, ಓಕೆನಾ? ನೆಕ್ಸ್ಟ್ ಅದಾದಮೇಲೆ ಹೋಗಿ ಇಲ್ಲ, ಅವರೇ ಫೋನ್ ಮಾಡಿದ್ರು. ಅದಾದಮೇಲೆ ನಾನೇ ಹೋದೆ. ಅಂದರೆ ಇದು ಸುಮಾರು ಒಂದು 16 ದಿನನೋ 17 ದಿನನೋ ಆಗಿತ್ತು. ಅವರು ಕಾಲ್ ಮಾಡಿದಾಗ, ಬನ್ನಿ ಈ ಥರ ನಾವು ಬಂದಿದ್ದೀವಿ ಅಂದರೆ ನಾನು ಸ್ಪಾಟ್ ಹೇಳಿದ್ದೆ ಅಲ್ವಾ ಯಾವುದು ಅಂತ. ಅವರು ಅಲ್ಲಿಗೆ ಬಂದ್ಬಿಟ್ಟು ಕಾಲ್ ಮಾಡಿದರು, CC camera check ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರೆದ್ರು. ಹೋದ್ವಿ. ಅಲ್ಲಿ ಆ ರೋಡಲ್ಲಿ ಅಂದರೆ ನಾನು ಬಿದ್ದಿರೋಂಥ ಜಾಗದಲ್ಲಿ 3 CC camera ಇತ್ತು. ಒಂದರಲ್ಲಿ ಹಿಂದೆ ಸ್ವಲ್ಪ ದೂರ ಹಿಂದೆ ಬಿದ್ದಿದ್ದು ಕಾಣಿಸ್ತಾ ಇತ್ತು ಒಂದು CC ಕ್ಯಾಮ್ರಾದಲ್ಲಿ. ಮತ್ತು ಅದರಲ್ಲಿ ನಂಬರೆಲ್ಲ ಯಾವುದು ಕ್ಲಿಯರಾಗಿ ಇರಲಿಲ್ಲ, ಓಕೆನಾ? ನೆಕ್ಸ್ಟು ಇನ್ನೊಂದು CC ಕ್ಯಾಮ್ರಾದಲ್ಲಿ ವೆಹಿಕಲ್ ನಂಬರು ಸರಿಯಾಗಿ ಐಡೆಂಟಿಫೈ ಆಗಿರಲಿಲ್ಲ. ನಾನು ಬಿದ್ದಿದ್ದು ಮಾತ್ರ ಆ CC ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇತ್ತು. ಮತ್ತು ಇನ್ನೂ ಒಂದು ಅಥವಾ ಎರಡು CC ಕ್ಯಾಮ್ರಾದಲ್ಲಿ ಆಲ್ರೆಡಿ ಅದು ಅಂದರೆ ಮುಂದೆ ಪಾಸ್ ಆಗಿತ್ತಲ್ವ ಗಾಡಿ. ಸೊ 4 CC camera check ಮಾಡಿದಾಗ ಎರಡರಲ್ಲಿ ಈ ಥರ ಒಂದು ಫುಟೇಜ್ ಸಿಕ್ತು. ಒಂದು ದೂರದಲ್ಲಿ ಬಿದ್ದಿದ್ದು ಕಾಣಿಸ್ತಾ ಇತ್ತು, ಇನ್ನೊಂದರಲ್ಲಿ ಗಾಡಿ ನಂಬರ್ ಅಷ್ಟೊಂದು ಕ್ಲಿಯರ್ ಆಗಿರಲಿಲ್ಲ. ಮತ್ತು ಇನ್ನೆರಡು CC ಕ್ಯಾಮ್ರಾದಲ್ಲಿ ಆಲ್ರೆಡಿ ಫುಟೇಜಸ್ ಎಲ್ಲ ಡಿಲೀಟ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಹಂಗಾಗಿ ನಮಗೆ ಅವತ್ತು ಸಿಗಲಿಲ್ಲ. ಅದಾದಮೇಲೆ ಜಂಕ್ಷನಲ್ಲಿ ದೊಡ್ಡ ಕ್ಯಾಮ್ರಾಗಳು ಬರುತ್ತೆ ಅಲ್ವಾ, ಅಂದರೆ 4 ಸೈಡ್ಗೆ ಇರುತ್ತಲ್ಲ ಜಂಕ್ಷನ್ಗಳಲ್ಲಿ, ಆ ಕ್ಯಾಮ್ರಾನ ಚೆಕ್ ಮಾಡಬೇಕಲ್ವ ಸರ್ ಅಂತ ಹೇಳಿದೆ ನಾನು. ಮೇಡಮ್ ಅದು ನಮ್ಮ ಆಫೀಸಲ್ಲೇ ಇರುತ್ತೆ, ನಾವು ಅಲ್ಲಿ ಹೋಗಿ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ, ಇನ್ನೇನು ಚೆಕ್ ಮಾಡಿಬಿಟ್ಟು ಹೇಳ್ತಾರೆ ಅಂತ ಸುಮ್ಮನಾದೆ. ಆಮೇಲೆ ಒಂದು 4-5 ದಿನ ಬಿಟ್ಟು ನನಗೆ ನಮ್ಮನೇಲೆಲ್ಲ ಹೇಳಿದ್ರು, ಓಕೆ ಇದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ, FIR ಮಾಡಿಸ್ಬಿಡು ನೀನು ಅಂತ ಹೇಳಿದ್ರು. FIR ಮಾಡ್ಸೋಕ್ಕೆ ಅಂತ ಹೋದ್ವಿ. FIR ಮಾಡ್ಸೋಕೆ ಹೋದಾಗ ಅವ್ರು ಹೇಳಿದ್ದೇನಪ್ಪ ಅಂದರೆ, ಈಗ ನೀವು ಪಿಟಿಷನ್ ಮಾತ್ರ ಕೊಡಿ, FIR ಮಾಡಿಸಿದ್ರೆ ಏನಾಗುತ್ತೆ ಅಂದರೆ ನೀವು ಏನು ಕಂಪ್ಲೇಂಟ್ ಕೊಟ್ಟಿರ್ತೀರಾ ಅದ್ರ ಮೇಲೆ ನೀವು ಸ್ಟ್ಯಾಂಡ್ ಆಗಬೇಕಾಗುತ್ತೆ. ಪಿಟಿಷನ್ ಆದರೆ ಈಗ ನಂದು ಗೊತ್ತಲ್ವ, ನನ್ನ ಫೋನೆಲ್ಲ ಹಾಳಾಗಿತ್ತು, ಗಾಡಿ ಎಲ್ಲ ಹಾಳಾಗಿತ್ತು, ಮತ್ತು ನನಗೂ ಇಂಜುರೀಸ್ ಎಲ್ಲ ಆಗಿತ್ತು. ಸಪೋಸ್ ನೀವು ಪಿಟಿಷನ್ ಕೊಟ್ಟು ಅವ್ನು ಸಿಕ್ಕಿದ್ರೆ ಕರ್ಕೊಂಡು ಬಂದಾಗ ಅವನ ಹತ್ರ ಅವನು ಅದನ್ನ ಏನಾದರೂ ಅಂದರೆ ಹೊಸ್ದಾಗಿ ಫೋನ್ ಇದು ಮಾಡೋದು, ಫೋನ್ ಇದು ಕೊಡಿಸೋದು, ಇಲ್ಲ ನಮ್ಮದು ಏನು ಟ್ರೀಟ್ಮೆಂಟ್ ಆಗಿತ್ತು ಅದೆಲ್ಲ ಮಾಡ್ಬೋದು ಅಂತ ಹೇಳಿದ್ರು. ಇಲ್ಲ ನಿಮ್ಮ ಇಷ್ಟ, FIR ಮಾಡ್ಸಂಗಿದ್ರೆ ಮಾಡಿಸಿ ಅಂತಲೂ ಹೇಳಿದ್ರು. ಪಿಟಿಷನ್ ಆದಮೇಲೆ ಅವನೇನಾದರೂ ಸಿಕ್ಕಿದ್ರೆ ಖಂಡಿತ ನೀವು ಅವಾಗ ಬೇಕಿದ್ರೆ ಅವನ ಮೇಲೆ ನಿಮ್ಗೇನಾದರೂ FIR ಮಾಡಿಸ್ಬೇಕು ಅಂತ ಅನ್ಸಿದ್ರೆ ಅವಾಗಲೂ ನೀವು FIR ಮಾಡಿಸ್ಬೋದು ಅಂದರು. ಸರಿ ಅಂತ ಒಪ್ಕೊಂಡು ನಾನು ಬಂದೆ. ಓಕೆನಾ, ಕಾಲ್ ಮಾಡ್ತೀವಿ ಹುಡುಕ್ತೀವಿ ಅಂತೆಲ್ಲ ಹೇಳಿದ್ರು. ನನಗೆ ಆಕ್ಸಿಡೆಂಟ್ ಆಗಿದ್ದು ಸೆಪ್ಟೆಂಬರ್ 31ನೇ ತಾರೀಕು. ಅದಾದಮೇಲೆ ಒಂದು 15 ದಿನ ಹೀಗೆ ಕನ್ಫ್ಯೂಸು, ಅವ್ರಿಗೂ ನನಗೂ, ನಾನು ಹೇಳಿದ್ದೆ ಒಂದು, ಅವ್ರು ಅರ್ಥ ಮಾಡ್ಕೊಂಡಿದ್ದೆ ಒಂದು, ಈ ಥರ ಎಲ್ಲ ಆಯಿತು. ಆವಾಗ ಆಲ್ಮೋಸ್ಟು ಅಕ್ಟೋಬರ್, ಸೆಪ್ಟೆಂಬರ್ ಅಕ್ಟೋಬರ್ ಮಿಡ್ಲ್ವರೆಗೂ ಮುಗ್ದೋಯ್ತಾ. ಅಕ್ಟೋಬರ್ ಒಂದು 15 ದಿನ ಆದಮೇಲೆ ಮತ್ತೆ ಹೋಗಿ ಅದೇ ಹೇಳಿದ್ನಲ್ಲ FIR ಮಾಡಿಸಿದ್ವಿ ಅಂತ. ಅದಾದ ನಂತರ ಇದುವರೆಗೂ ಅವರು ಕಾಲು ಮಾಡಿಲ್ಲ, ಯಾವುದೂ ಮಾಡಿಲ್ಲ. ಆಲ್ಮೋಸ್ಟ್ 1.5 ತಿಂಗಳಾಯಿತು. ಆಮೇಲೆ ಗಾಡಿನೂ ಹೇಳಿದರು, ಗಾಡಿನ ರಿಪೇರ್ ಮಾಡಿಸೋದು ಬೇಡ, ಏನಕ್ಕೆ ಅಂದರೆ ಈಗ ಸಪೋಸ್ ಅವನೇನಾದರೂ ಸಿಕ್ಕಿದ್ರೆ ಈಗ ನೀವು ರಿಪೇರಿ ಮಾಡಿಸಿದ್ರೆ ಅದು ವೇಸ್ಟ್ ಆಗಿಬಿಡುತ್ತೆ, ಅವನಿಗೆ ಗೊತ್ತಾಗಲ್ಲ ಏನೇನಾಗಿತ್ತು ಅಂತ ಹೇಳ್ಬಿಟ್ಟು ನೀವು ರಿಪೇರಿ ಮಾಡಿಸೋದು ಬೇಡ, ಹಾಗೆ ಬಿಟ್ಟಿರಿ ಅಂತಲೂ ಹೇಳಿದ್ರು. ನಾನು ಇಷ್ಟು ದಿನ ವೆಯ್ಟ್ ಮಾಡಿದೆ, ಅವರು ಕಾಲು ಮಾಡಿಲ್ಲ, ಯಾವುದೂ ಮಾಡಿಲ್ಲ. ಅದಕ್ಕೆ ಇವತ್ತು ಹೋಗ್ಬಿಟ್ಟು ಕೇಳ್ಕೊಂಬರೋಣ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಸೊ ತುಂಬ ಬಿಸಿಲಿದೆ, ಪರವಾಗಿಲ್ಲ. ಅಂದರೆ ಇವತ್ತು ಹೋಗಿ ಒಂದು ಫೈನಲ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಬಂದ್ವಿ. ಏನಾಯಿತು ಅಲ್ಲಿ ಅನ್ನೋದನ್ನು ನಾನು ಆಮೇಲೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಆನ್ the way ನಮಗಿಲ್ಲಿ ಒಂದು ವಿಶಾಲ್ ಮಾರ್ಟ್ ಸಿಕ್ತು. ತುಂಬ ದಿನದಿಂದ ನಾನು ಸ್ಲಿಪ್ಪರ್ ತೊಗೋಬೇಕಂತ ಅನ್ಕೋತಿದ್ದೆ. ಹಾಗೆ ಇಲ್ಲಿ ಬಟ್ಟೆನೂ ಸಿಗುತ್ತೆ ಅಲ್ವಾ. ಆ್ಯಕ್ಚುಲಿ ಹೇಳಬೇಕಂದ್ರೆ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು ನಾನು. ವಿಶಾಲ್ ಮಾರ್ಟ್ಗೆ ಯಾವತ್ತೂ ಶಾಪಿಂಗ್ ಮಾಡೋಕ್ಕೆ ಬಂದಿರಲಿಲ್ಲ. ಬಟ್ ಹೊರಗಡೆಯಿಂದ ನೋಡಿದ್ದೆ ಬಟ್ಟೆ, ಮ್ಯಾಟ್ಗಳು ಆ ಥರದ್ದೆಲ್ಲ ಸಿಗುತ್ತೆ ಅಂತ. ಅದಕ್ಕೆ ಹೇಗಿದ್ರು ಹೋಗ್ತಾ ಇದ್ವಿ ಅಲ್ವಾ, ಟೀ ಶರ್ಟು ಮತ್ತು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದ್ವಿ. ನಮ್ಮ ಅಣ್ಣಂಗೆ ಟೀ ಶರ್ಟ್, ನನಗೆಲ್ಲ. ಏನಪ್ಪ ಅಂದರೆ ಅವನಿಗೆ ವಿತೌಟ್ ಕಾಲರ್ ಇಷ್ಟ ಆಗೋದಿಲ್ಲ, ಕಾಲರ್ ಇರೋದು ಬೇಕಿತ್ತು. ಆದರೆ ಇಲ್ಲಿ ಕಾಲರ್ ಇರೋದು ಅಷ್ಟೊಂದು ಆಪ್ಷನ್ ಇರಲಿಲ್ಲ. ಇದ್ಯಾವುದೋ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು ಪ್ರಿಂಟ್, ಅದಕ್ಕೆ ತೋರಿಸ್ದೆ. ನಮ್ಮಣ್ಣ ಇದು ಬೇಡಪ್ಪ ಚೆನ್ನಾಗಿಲ್ಲ ಅಂತ ಹೇಳ್ದ. ಟೀ ಶರ್ಟ್ ಅವನಿಗೆ ಹುಡುಕಿ ಹುಡುಕಿ ಸಾಕಾಯಿತು, ಟೀ ಶರ್ಟ್ ಒಂದು ಸಿಗಲಿಲ್ಲ, ಸುಮ್ಮನಾದ್ವಿ. ಅಂದರೆ ಅವನ ಸೈಜ್ಗೆ ಮತ್ತು ಅವನು ಇಷ್ಟಪಟ್ಟಿದ್ದು ಯಾವುದೂ ಸಿಗಲಿಲ್ಲ. ಹಾಗೆ ನನಗೆ ಸ್ಲಿಪ್ಪರ್ ತೊಗೋಬೇಕು ಅಂತ ಆಸೆ ಇತ್ತು. ಅಂದರೆ ಈ ಥರ ನನಗೆ ಟ್ರ್ಯಾಕ್ ಪ್ಯಾಂಟು ಟೀ ಶರ್ಟ್ ಹಾಕೊಂಡಾಗ ಈ ಥರ ಸ್ಲಿಪ್ಪರ್ ಹಾಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಅದಕ್ಕೆ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಆಲ್ರೆಡಿ ನನ್ನ ಹತ್ರ ಪೂಮಾ ಬ್ಲ್ಯಾಕ್ ಕಲರ್ ಇರೋದ್ರಿಂದ ಬ್ಲ್ಯಾಕ್ ಬೇಡ ಅಂತ ಹೇಳಿ ವೈಟಲ್ಲಿ ನೋಡ್ತಿದ್ದೆ. ಇನ್ನೊಂದು ಫಸ್ಟು ನೋಡಿದೆ ಅಲ್ವಾ, ಅದು ಫುಲ್ಲು ವೈಟ್ ಇತ್ತು. ಈ ಊರುಗಳ ಕಡೆ ಏನಾದರೂ ಹೋದರೆ ಮತ್ತೆ ಮಣ್ಣಾಗ್ಬಿಡುತ್ತೆ, ಬೇಗ ಗಲೀಜಾಗುತ್ತೆ ಅಂತ ಹೇಳಿ ಇದು ಹಾಫ್ ಬ್ಲೂ ಮತ್ತು ರೆಡ್ಡು ಈ ಥರ ಇತ್ತು. ನಿಜ ಹೇಳ್ತೀನಿ, ನನಗೆ ಇಷ್ಟು ಕಮ್ಮಿಗೆ ವಿಶಾಲ್ ಮಾರ್ಟಲ್ಲಿ ಇಷ್ಟು ಚೆನ್ನಾಗಿರೋ ಸ್ಲಿಪ್ಪರ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನಗಂತೂ ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು. ಹಾಗೆ ನಾನಿಲ್ಲಿ ತಿಂಡಿಗೆ ಒಂದೆರಡು ಪ್ಲೇಟು ಮತ್ತು ಸೂಪ್ ಬೌಲ್ ಎಲ್ಲದನ್ನು ತೊಗೊಂಡೆ. ನೋಡ್ತಾ ಇದ್ದೀರಲ್ವ, ಬೈ ಒನ್ ಗೆಟ್ ಒನ್ ಇದೆಲ್ಲದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು. ಮತ್ತು ನಾನಿಲ್ಲಿ ಎರಡು ತಿಂಡಿ ಪ್ಲೇಟು, ಒಂದು ಎರಡು ಸೂಪ್ ಬೌಲು ಈ ಥರದನ್ನು ತೊಗೊಂಡು ಬಂದ್ವಿ. ಹಾಗೆ ಬರ್ತಾ ಒಂದು ಹೆಲ್ಮೆಟ್ದು ಶಾಪ್ ಕಾಣಿಸ್ತು. ನನಗೆ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಹೆಲ್ಮೆಟ್ ತೊಗೋಬೇಕು ಅಂತ. ಈ ಮನೆ ಶಿಫ್ಟ್ ಮಾಡಿದ್ವಿ ಅಲ್ವಾ, ಆ ಟೈಮಲ್ಲಿ ನಮ್ಮ ಹತ್ರ ಎರಡು ಹೆಲ್ಮೆಟ್ ಇತ್ತು, ವೇಗ ತೊಗೊಂಡಿದ್ದೆ. ಈ ಮನೆ ಶಿಫ್ಟ್ ಮಾಡುವಾಗ ಅದು ಯಾರು ಎತ್ಕೊಂಡು ಹೋದ್ರು ಅಂತಲೇ ಗೊತ್ತಿಲ್ಲ. ಶಿಫ್ಟಿಂಗ್ ಮಾಡೋರು ಎತ್ಕೊಂಡೋದ್ರು, ಯಾರು ಎತ್ಕೊಂಡೋದ್ರು ಅಂತ ದೇವರಣೆ ಗೊತ್ತಿಲ್ಲ. ಅವತ್ತಿಂದ ಹೆಲ್ಮೆಟೇ ಇರಲಿಲ್ಲ ಮನೆಯಲ್ಲಿ. ನಾನು ನನ್ನ ಫ್ರೆಂಡ್ದು ಟೆಂಪ್ರವರಿಗೆ ಇಸ್ಕೊಂಡು ಯೂಸ್ ಮಾಡ್ತಾ ಇದ್ದೆ. ಅದಕ್ಕೆ ಹೇಗಿದ್ರು ಬಂದಿದ್ವಿ ಅಲ್ವಾ ಅಂತ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೋತಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತಲ್ಲ, ಬರ್ದ 500 ರೂಪಾಯಿ ಕೊಡ್ತಿರ್ತಾರೆ, ಹೆಲ್ಮೆಟ್ ಹಾಕೊಂಡು ಹೋಗಿಲ್ಲ ಅಂದರೆ 500 ರೂಪಾಯಿ ಕಟ್ಟಬೇಕಾಗುತ್ತೆ. ಮತ್ತು ಇಲ್ಲಂತೂ ತುಂಬಾ ಹೆಲ್ಮೆಟ್ ಆಪ್ಷನ್ಸ್ ಇತ್ತು. ಇವಾಗ ಏನೋ ಹೆಲ್ಮೆಟಲ್ಲೇ ಸನ್ಗ್ಲಾಸ್ ಕೂಡ ಬಂದಿದೆಯಂತೆ. ನಾನು ಅದನ್ನು ನೋಡಿದೆ, ಬಟ್ ಅಷ್ಟೊಂದು ನನಗದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಫೈನಲ್ ಆಗಿ ನಾನು ಈ ಒಂದು ಹೆಲ್ಮೆಟ್ನ ತಗೊಂಡು ಅಲ್ಲಿಂದ ಹೊರಟ್ವಿ. ಇನ್ನಿವಾಗ ನಾವು ಮನೆಗೆ ಬಂದ್ವಿ. ಸ್ಟೇಷನಲ್ಲಿ ಏನಾಯಿತು ಅಂತ ಇವಾಗ ನಾನು ನಿಮಗೆ ಹೇಳ್ತೀನಿ. ಸ್ಟೇಷನ್ಗೆ ಹೋದ್ವಿ ನಾವು, ಹೋಗಿ ಕೇಳಿದ್ವಿ ಏನಾಯಿತು, ಸಿಕ್ಕಿದ್ರಾ ಇಲ್ವಾ ಸರ್, ನೀವೇನು ಹೇಳಲೂ ಇಲ್ಲ, ಫೋನು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಕೇಳಿದೆ ನಾನು ಅವ್ರನ್ನ. ಅದಕ್ಕೆ ಅವ್ರು ಹೇಳಿದ್ರು, ಮೇಡಮ್ ಈಗ ನೀವೇ ಬಂದಿದ್ರಿ ಅಲ್ವಾ ಅವತ್ತು, ಆ ಒಂದು 4 CC ಕ್ಯಾಮ್ರಾದಲ್ಲಿ ಯಾವುದೂ ಇರಲಿಲ್ಲ. ಆಮೇಲೆ ನಾವು ನಮ್ಮ ಒಂದು ಆಫೀಸಲ್ಲಿ ಚೆಕ್ ಮಾಡಿದ್ವಿ, ಅಲ್ಲೂ ಕೂಡ ಯಾವುದು ನಮಗೆ ಸಿಗಲಿಲ್ಲ ಅವತ್ತು ಗಾಡಿದು.
ಇನ್ನೊಂದಿಷ್ಟು ಡಿಲೀಟ್ ಆಗುತ್ತೆ ಅಂತಲೂ ಹೇಳಿದ್ರು ಅವರು. ನನಗಂತೂ ತುಂಬಾ ಬೇಜಾರಾಯಿತು. ಇನ್ನೇನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಇನ್ನು ಅವರು ಹುಡುಕ್ತಾರೆ, ಮತ್ತೆ ಸಿಗ್ತಾನೆ ಅವನು ಅನ್ನೋದು ಭ್ರಮೆ. ಯಾಕಂದರೆ CC camera, CCTV ಇದ್ದಾಗಲೇ ಅವ್ನು ಸಿಕ್ಕಿಲ್ಲ ಅಂದರೆ ಇನ್ನು ಇವಾಗ ಸಿಗ್ತಾನೆ ಅನ್ನೋದು ನನಗೆ ಯಾವ ನಂಬಿಕೆನೂ ಇರಲಿಲ್ಲ. ಇನ್ನು ಬೆಳಗ್ಗೆ ನಾನು ಇವತ್ತು ಒಂದೇ ಸಲ ಅಡುಗೆ ಮಾಡಿದ್ದೆ, ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಅದಕ್ಕೆ ಮಧ್ಯಾಹ್ನ ಬಂದು ಮನೆಯಲ್ಲಿ ಮೊನ್ನೆ ಬಾಳೆಹಣ್ಣು ತೊಗೊಂಬಂದಿದ್ದೆ ಅಲ್ವಾ, ಅದೆಲ್ಲ ಹಣ್ಣಾಗಿತ್ತು. ರಸಾಯನ, ಬಾಳೆಹಣ್ಣಿನ ರಸಾಯನ ಮತ್ತು ನಮ್ಮ ಕಡೆ ಪಲ್ಲಾರ ಅಂತ ಹೇಳ್ತೀವಿ, ನಿಮ್ಮ ಕಡೆ ಏನು ಹೇಳ್ತೀರೋ ಗೊತ್ತಿಲ್ಲ. ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟ ಏನು ಬೇಡ ಅಂತ, ಯಾಕೆಂದರೆ ಮುದ್ದೆ ಊಟ ಮಾಡಿದ್ವಿ ಬೆಳಗ್ಗೆ ಒಂದೇ ಸಲ. ಹಾಗಾಗಿ ಇವಾಗ ಬಾಳೆಹಣ್ಣಿನ ಚರ್ಪನ್ನು ಮಾಡ್ಕೋತಾ ಇದ್ದೀನಿ. ನಮ್ಮ ಕಡೆ ಆಲ್ಮೋಸ್ಟು ನಾವು ಚಿಕ್ಕವರಿದ್ದಾಗ, ಇವಾಗಲೂ ಅಷ್ಟೇ, ಕೆಲವೊಂದು ದೇವಸ್ಥಾನದಲ್ಲಿ ಇದನ್ನೇ ಪಲ್ಲಾರ, ಚರ್ಪು, ರಸಾಯನ ಅಂತ ಹೇಳ್ತಾರೆ ಒಂದೊಂದು ಕಡೆ. ಸೊ ಇದನ್ನು ಮಾಡಿಕೊಂಡು ತಿಂತಾ ಇದ್ದೀನಿ. ನನಗಂತೂ ಈ ಒಂದು ರಸಾಯನ ಅಂದರೆ ತುಂಬಾ ಇಷ್ಟ ನನಗೆ. ಆದರೆ ಸ್ವೀಟ್ ಅಲ್ವಾ, ಹಾಗಾಗಿ ನಾನು ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ಈ ಥರ ಬಾಳೆಹಣ್ಣು ಏನಾದರೂ ಮನೆಗೆ ತಂದಾಗ ಮಿಕ್ಕಿದ್ರೆ ಅದು ಬಾಳೆಹಣ್ಣು ಜಾಸ್ತಿ ದಿನ ಇಡೋಕ್ಕಾಗಲ್ಲಲ್ವ, ಹಾಗಾಗಿ ಈ ರೀತಿ ರಸಾಯನನ ಮಾಡಿಕೊಂಡು ತಿಂತೀವಿ ನಾವು. ಓಕೆ, ಇವಾಗ ನಮ್ಮ ರಸಾಯನ ರೆಡಿಯಾಗಿದೆ. ಟೇಸ್ಟ್ ಹೇಳ್ತೀನಿ ಹೇಗಿದೆ ಅಂತ ನಾನೇ. ಕರೆಕ್ಟಾಗಿದೆ. ನಾನು ಬೆಲ್ಲ ಜಾಸ್ತಿ ಹಾಕಿಲ್ಲ, ಓವರ್ ಸ್ವೀಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪನೇ ಹಾಕಿರೋದು. ತುಂಬ ಚೆನ್ನಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you so much. Love you all. Bye.